ಬಾಲಮಿತ್ರರೇ, ನಾವು ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸುತ್ತೇವೆ. ಆ ಸುಂದರ ಕಥೆಯನ್ನು ನಾನು ನಿಮಗೆ ಹೇಳುವೆ. ಒಂದಾನೊಂದು ಕಾಲದಲ್ಲಿ ಭೂಮಿಯಲ್ಲಿ ಮಹಿಷಾಸುರ ಎನ್ನುವ ರಾಕ್ಷಸನು ದೇವತೆಗಳಿಗೂ ಜನರಿಗೂ ತೊಂದರೆ ಕೊಡುತ್ತಿದ್ದ. ಅವನು ಎಲ್ಲೆಡೆ ಹಿಂಸೆ, ಅನ್ಯಾಯ, ಕಷ್ಟಗಳನ್ನು ತಂದಿದ್ದನು. ಅವನಿಂದ ಕಂಗೆಟ್ಟ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಶರಣಾದರು. ಅವರ ದಿವ್ಯ ಶಕ್ತಿಗಳು ಒಂದಾಗಿ ಪ್ರಕಾಶಮಾನವಾದ ಬೆಳಕಿನಿಂದ ಒಂದು ಅದ್ಭುತ ರೂಪ ಹೊರಹೊಮ್ಮಿತು. ಕಾತ್ಯಾಯಿನಿ ದೇವಿ ಅವರು ಮಹರ್ಷಿ ಕಾತ್ಯಾಯನರ ಆಶ್ರಮದಲ್ಲಿ ಜನಿಸಿದ ಕಾರಣ ಕಾತ್ಯಾಯಿನಿ ಎಂಬ ಹೆಸರು ಪಡೆದರು. ಅವಳು ಸಿಂಹದ ಮೇಲೆ ಸವಾರಿಯಾಗಿ ನಾಲ್ಕು ಕೈಗಳಲ್ಲಿ ಖಡ್ಗ, ಚಕ್ರ, ಕಮಲ ಮತ್ತು ಅಭಯಮುದ್ರೆ ಹಿಡಿದು ಪ್ರಕಾಶಿಸುತ್ತಿದ್ದಳು. ಕಾತ್ಯಾಯಿನಿ ದೇವಿ ಭೂಮಿಯನ್ನು ರಕ್ಷಿಸಲು ಮಹಿಷಾಸುರನ ವಿರುದ್ಧ ಯುದ್ಧಕ್ಕೆ ಹೊರಟಳು. ಭಯಾನಕ ಸಮರ ನಡೆಯಿತು. ಮಹಿಷಾಸುರನು ಎಮ್ಮೆ ರೂಪ ತಾಳಿದನು. ಆದರೆ ದೇವಿ ತನ್ನ ಖಡ್ಗದಿಂದ ಅವನನ್ನು ಸಂಹರಿಸಿದಳು. ಅದರ ನಂತರ ದೇವತೆಗಳು ಹೂವುಗಳ ಮಳೆ ಸುರಿಸಿದರು. ಜಯ ಕಾತ್ಯಾಯಿನಿ ಮಾತೆ ಎಂದು ಘೋಷಿಸಿದರು. ಇಂದು ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಪೂಜಿಸುತ್ತೇವೆ. ಅವಳ ಆರಾಧನೆಯಿಂದ ಧೈರ್ಯ, ಶಕ್ತಿ ಮತ್ತು ಮನದಾಸೆಗಳು ಪೂರ್ತಿಯಾಗುತ್ತವೆ ಎಂದು ನಂಬಲಾಗಿದೆ.
Kuchuku makkala kathe mane. Please like, share and subscribe the channel.